Hello guys, welcome back to Sambhrama volgs. So ಹೇಗಿದ್ರೆ ಎಲ್ಲರೂ ಕಮೆಂಟ್ ಮಾಡಿ. ಮತ್ತು ಲಾಸ್ಟ್ ವೀಡಿಯೋಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿತ್ತು. ಓನ್ಲಿ ನಲವತ್ತು ಟ್ವೆಂಟಿ ಫೋರ್ ಅವರ್ಸಲ್ಲಿ ತ್ರೀ ಹಂಡ್ರೆಡ್ ಸಮಥಿಂಗ್ ವ್ಯೂ ಬಂದಿತ್ತು. ಮತ್ತು ತರ್ಟಿ ಸಮಥಿಂಗ್ ಸಬ್ಸ್ಕ್ರೈಬರ್ಸ್ ಆಗಿತ್ತು, ಜಾಸ್ತಿ thirty thirty five subscribers. So ಇವತ್ತಿನ ನಿಮಗೆ ವ್ಲಾಗ್ ಏನಂದರೆ, ನನ್ನ ತಂಗಿಯ ಬರ್ತ್ಡೇ ಇವತ್ತು. ಸೊ ನಾವು ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಬರ್ತ್ಡೇ, ಮತ್ತು ಹೇಗೆ ಅವಳ ಅವಳಿಗೆ ವಿಶ್ ಮಾಡಿದ್ವಿ ರಾತ್ರಿ ಹನ್ನೆರಡು ಗಂಟೆಗೆ ಎದ್ದೇಳಿ ಎಲ್ಲ ತೋರಿಸ್ತೇನೆ. ಸೊ ಬನ್ನಿ ಗೈಸ್, ಹೋಗುವ, ನಾನು ತೋರಿಸ್ತೇನೆ.
ಈಗ ಇಲ್ಲಿ ಮಲಗಿದ್ದಾಳೆ ಗೈಸ್, ತೋರಿಸ್ತೇನೆ ನಿಮಗೆ. ಅಲ್ಲಿ ಟ್ವೆಲ್ವ್ ಆಗ್ತಾ ಬಂತು, ಟ್ವೆಲ್ವ್ ಆಗ್ತಾ ಬಂತು ನೋಡಿ, ಇಲ್ಲಿ ಟ್ವೆಲ್ವ್ ಆಗ್ತಾ ಬಂತು. ಈಗ ಮಲಗಿದ್ದಾಳೆ, ಎದ್ದೇಳಿಸುವ. ಸಾನ್ವಿ, ಸಾನ್ವಿ, ಏ ಎದ್ದೇಳು ಎದ್ದೇಳು ಸಾನ್ವಿ, ಏ ಏ ಸಾನ್ವಿ ಎದ್ದೇಳು ಸಾನ್ವಿ, ಏ ಸಾನ್ವಿ, ಸಾನ್ವಿ, ಏ ಏ ಏ ಏ
ಇಲ್ಲ.
ಏ happy birthday, happy birthday.
So ಇಲ್ಲಿ ನಂದು ಅಪ್ಪ ಇಸ್ರೇಲಿಂದ ಕಾಲ್ ಮಾಡ್ತಿದ್ದಾರೆ. ಅವರೊಟ್ಟಿಗೆ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ ಇದು ಕೂಡ ಇದ್ದಾರೆ. ಅವರಿಗೆ ರಾತ್ರಿ ಒಂಬತ್ತುವರೆ, ಅವರ ಅವರೀಗ ಹನ್ನೆರಡು ಗಂಟೆಗೆ ಎಬ್ಬಿಸಿ ವಿಶ್ ಮಾಡ್ತಿದ್ದಾರೆ. ನೀವು ನೋಡ್ಬೋದು ಗೈಸ್.
ಸೊ ಈಗ ಹತ್ತು ಗಂಟೆ ಆಯಿತು. ಈಗ ಕೇಕ್ ತಗೊಂಡು ಬರ್ಲಿಕ್ಕೆ ಹೋಗ್ಲಿಕ್ಕೆ ಉಂಟು. ಮತ್ತು ಹನ್ನ ಒಂದು ಗಂಟೆ ಟೈಮಿಗೆ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಲಿಕ್ಕೆ ಉಂಟು. ಸೊ ಈಗ ಕೇಕ್ ತರಲಿಕ್ಕೆ ಹೋಗುವ ಗೈಸ್, ಬನ್ನಿ.
ಸೊ ಈಗ ಕೇಕ್ ತಗೊಂಡು ಬರಲಿಕ್ಕೆ ಹೋಗ್ತಿದ್ದೇವೆ. ಕ್ಯಾಮರಾ ನನ್ನ ಅಮ್ಮ ಇಟ್ಕೊಂಡಿದ್ದಾರೆ, ನಾನು ಸ್ಕೂಟಿ ಬಿಡ್ತಿದ್ದೇನೆ. ಸೊ ಒಂದು ಮನ್ ನಮ್ಮದು ಮನೆಯಿಂದ ಆಲ್ಮೋಸ್ಟ್ ಒಂದು ಸೆವೆನ್ ಕಿಲೋಮೀಟರ್ಸ್ ಉಂಟಾ ಅಂತ ತರಲಿಕ್ಕೆ ಅಲ್ಲಿಗೆ ಹೋಗ್ತಿದ್ದೇನೆ. ನಾನು ಕೇಕ್ ಶಾಪ್ ಕೇಕ್ ಶಾಪಲ್ಲಿ ತೋರಿಸ್ತೇನೆ ಯಾವ ಟೈಪ್ ಕೇಕ್ ಅಂತ. ಬನ್ನಿ ಗೈಸ್, ಹೋಗುವ. ಸೊ ಈಗ ಕೇಕ್ ತರಲಿಕ್ಕೆ ಹೋಗ್ತಿದ್ದೇವೆ ನಾನು ಮತ್ತು ನನ್ನ ಅಮ್ಮ. ಸೊ ಆ ಕೇಕ್ ಶಾಪಿನ ಹೆಸರು ಬಂದು ಸೆವೆಂತ್ ಹೆವೆನ್. ಅಲ್ಲಿ ತುಂಬ ಒಳ್ಳೆ ಒಳ್ಳೆ ಕೇಕ್ ಸಿಗ್ತದೆ. ಸೊ ನಾನು ಆರ್ಡರ್ ಮಾಡಿದಂಥ ಕೇಕ್ ಫ್ಲೇವರ್ ಏನಂದರೆ ಬ್ಲೂಬೆರಿ. ಸೊ ಈ ಶಾಪಲ್ಲಿ ತುಂಬ ರಶ್ ಇರುತ್ತೆ, ಯಾಕೆಂದರೆ ತುಂಬ ಒಳ್ಳೆ ಒಳ್ಳೆ ಕೇಕೆಲ್ಲ ಮಾಡಿ ಕೊಡ್ತಾರೆ. ಸೊ ನೋಡ್ಬೋದು ನೀವು ಎಷ್ಟು ರಶ್ ಉಂಟು ಅಂತೇಳಿ. ಸೊ ಅಲ್ಲಿಗೆ ಹೋಗ್ತಿದ್ದೇನೆ ಈಗ. ಅಲ್ಲಿ ಬೇಗ ಬೇಗ ಕೇಕ್ ಆರ್ಡರ್ ಮಾಡಿಲ್ಲ ಕೊಡ್ತಾರೆ. ಹಾಫ್ ಆನ್ ಅವರಲ್ಲಿ ಎರಡು ಕೆ ಜಿ ಕೇಕ್ ರೆಡಿ ಮಾಡಿ ಕೊಡ್ತಾರೆ. ಸೊ ನಾವು ಅದೇ ಕೇಕ್ ಶಾಪಿಗೆ ಹೋಗ್ತಿದ್ದೇವೆ ತೊಗೊಂಡು ಬರಲಿಕ್ಕೆ ಕೇಕ್. ಸೊ ನೀವು ನೋಡ್ಬೋದು ವೆರೈಟಿ ವೆರೈಟಿ ಆದ ಕೇಕ್ ಕೂಡ ಅಲ್ಲಿ ಉಂಟು, ತೋರಿಸ್ತೇನೆ ಬನ್ನಿ ಗೈಸ್. ಸೊ ನೋಡಿ ಅಲ್ಲಿ ಈಗ ಕೇಕ್ ತೋರಿಸ್ತೇನೆ ನಿಮಗೆ. ನೋಡಿ ಜಸ್ಟ್ ನೋಡಿ, ಇಲ್ಲಿ ನೋಡ್ಬೋದು ನೀವು ತುಂಬ ಟೈಪ್ಸ್ ಎಲ್ಲ ಕೇಕ್ ಇದೆ.
ಸೊ ನೋಡ್ಬೋದು ನಾ ಆರ್ಡರ್ ಮಾಡಿದ ಕೇಕ್ ಬಂದಿದೆ.
ಮತ್ತು ಸೊ ನೋಡ್ಬೋದು two K G blueberry cake order ಮಾಡಿದ್ದೆ. ಸೊ ಅದನ್ನೀಗ ಪ್ಯಾಕಿಂಗ್ ಮಾಡ್ತಿದ್ದಾರೆ.
ಸೊ ಹಾಫ್ ಆನ್ ಅವರಲ್ಲಿ ನಂದು ಕೇಕ್ ರೆಡಿ ಮಾಡಿದ್ದಾರೆ. ಸೊ ಈ ಶಾಪ್ ಫೇಮಸ್ ಬಂದು ಸ ಅದೇ ಫಾಸ್ಟಾಗಿ ಕೇಕ್ ಮಾಡ್ತಾರೆ ಅಂತ ಹೇಳಿ. ಸೊ ನೋಡ್ಬೋದು ಪ್ಯಾಕಿಂಗ್ ಎಲ್ಲ ಮಾಡ್ತಿದ್ದಾರೆ. ಸೊ ಈಗ ನೆಕ್ಸ್ಟ್ ನಾವು ಸಿಗುವ ಗೈಸ್ ಮನೆಯಲ್ಲಿ ಕೇಕ್ ಕಟ್ ಮಾಡುವ ಟೈಮ್ ಟೈಮಿಗೆ ನಾನು ತೋರಿಸ್ತೇನೆ ನಾವು ಹೆಂಗೆಲ್ಲ ಸೆಲೆಬ್ರೇಟ್ ಮಾಡಿದ್ದು ಅಂತ. ಸೊ ನಾನೀಗ ಕೇಕ್ ಎಲ್ಲ ಪ್ಯಾಕ್ ಮಾಡಿ ಆಯಿತು, ತಗೊಂಡು ಹೋಗ್ತಿದ್ದೇನೆ ಈಗ ಕೇಕನ್ನು. ಈಗ ಸ್ಕೂಟಿಯಲ್ಲಿ ನಾವು ಮತ್ತು ಅಮ್ಮ ತಗೊಂಡು ಹೋಗ್ತೇವೆ ಕೇಕನ್ನು. ಸೊ ಸಿಗೋಣ ಈಗ ಮನೆಯಲ್ಲಿ ಗೈಸ್. ಸೊ ನೋಡ್ಬೋದು ಗೈಸ್, ಎಲ್ಲ ಈಗ ಬಂದಿದ್ದಾರೆ. ನೋಡ್ಬೋದು ಇಲ್ಲಿ ನಂದು ಫ್ಯಾಮಿಲಿ ಫ್ರೆಂಡ್ಸ್ ಫ್ರೆಂಡ್ಸ್ ಚಿಕ್ಕಮ್ಮ ಮತ್ತು ಅಮ್ಮ ನೋಡ್ಬೋದು. ಸೊ ನೋಡ್ಬೋದು ಗೈಸ್, ಇದೇ ಬಂದು ನಾವು ಆರ್ಡರ್ ಮಾಡಿದ ಕೇಕ್. ಈ ಡಿಸೈನ್ ಎಲ್ಲ ಹೆಂಗೆ ಉಂಟು ಅಂತ ಹೇಳಿ ಕಮೆಂಟ್ ಮಾಡಿ ಗೈಸ್.
ನೋಡುವ. ಸೊ ಸೆಲೆಬ್ರೇಷನ್ ಎಲ್ಲ ಹೆಂಗಾಯ್ತು ಅಂತ ಹೇಳಿ ಸೆಲೆಬ್ರೇಷನ್ ಮಾಡಿ ಗೈಸ್.
ಸೊ ನೋಡ್ಬೋದು ಗೈಸ್, ಇವತ್ತಿನ ಸ್ಪೆಷಲ್ ನೋಡಿ, ಕೋರಿ ರೊಟ್ಟಿ, ಕಬಾಬು, ಟೊಮೆಟೊ ಸಾರು ಮತ್ತು ರೈಸ್. ಸೊ ಇಲ್ಲಿ ಮಕ್ಕಳು ಊಟ ಮಾಡ್ತಿದ್ದಾರೆ, ದೊಡ್ಡ ದೊಡ್ಡವರು ಪಟ್ಟಂಗ ಹೊಡಿತಿದ್ದಾರೆ, ನೋಡ್ಬೋದು ನೀವು. ಸೊ ಊಟ ಎಲ್ಲ ಆದಮೇಲೆ ಮಕ್ಕಳು ಎಲ್ಲ ಆಡಲಿಕ್ಕೆ ಬಂದರು. ನಮ್ಮ ಸೈಡ್ ರಿವರ್ ಒಂದುಂಟು, ಅಲ್ಲಿಗೆ ಆಡಲಿಕ್ಕೆ ಬಂದರು. ಸೊ ನೋಡ್ಬೋದು ನಮ್ಮ ಪೇಟೆಯಲ್ಲಿ ಅದೆಲ್ಲ ಅದೆಲ್ಲ ಹಾರ್ನ್ ಸೌಂಡ್ ಮತ್ತು ನಮ್ಮ ಹಳ್ಳಿಯಲ್ಲೆಲ್ಲ ನೀರಿನ ಸೌಂಡ್ ಎಷ್ಟು ಚಂದ ಅಲ್ಲ ನಮ್ಮ ಹಳ್ಳಿ. ನೋಡ್ಬೋದು ನೀವು. ನಮ್ಮದು ಸಿಟಿಯಲ್ಲೆಲ್ಲ ಮಳೆ ಬಂದರೆ ರೋಡಿನಲ್ಲಿ ಸ್ನಾನ ಮಾಡಬೇಕು, ನಮ್ಮದು ಹಳ್ಳಿಯಲ್ಲೆಲ್ಲ ಮಳೆ ಬಂದರೆ ನೋಡ್ಬೋದು ಎಷ್ಟು ಸ್ವಚ್ಛವಾದ ನೀರೆಲ್ಲ ಇರ್ತದೆ ಅಂತ. ಸೊ ಅದನ್ನೇ ನೋಡಿ ಎಲ್ಲ ಮಕ್ಕಳು ಇಲ್ಲಿ ಆಡಲಿಕ್ಕೆ ಬಂದರು. ನನ್ನನ್ನು ಸಮೇತ ಒದ್ದೆ ಎಲ್ಲ ಮಾಡಿಬಿಟ್ಟಿದ್ರು, ನೋಡ್ಬೋದು ನೀವು.
ತಲೆ ಕಟ್ಟಾಗಿದೆ. ಸಂಡೇ ಆಚೆ.
ಸೊ ಗೈಸ್, ಇವತ್ತಿಗೆ ಇಷ್ಟೇ. ಸೆಲೆಬ್ರೇಷನ್ ಎಲ್ಲ ಹೆಂಗಾಯ್ತು ಅಂತ ಹೇಳಿ. ಮತ್ತು ಯಾರೆಲ್ಲ ನೋಡ್ತಿದ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ. ಸೊ ಫಂಕ್ಷನ್ ಎಲ್ಲ ಹೆಂಗಾಯ್ತು ಅಂತ ಹೇಳಿ ಎಲ್ಲ ರಿಲೇಟಿವ್ಸ್ ಬಂದವರು ಮತ್ತು ಫ್ಯಾಮಿಲಿ ಫ್ರೆಂಡ್ಸ್, ತಂಗಿ ಫ್ರೆಂಡ್ಸ್ ಎಲ್ಲ ಬಂದವರೆಲ್ಲ ಹೋದರು. ಸೊ ಎಲ್ಲ ಹೆಂಗೆ ಆಗಿದೆ ಅಂತೇಳಿ ಕಮೆಂಟ್ ಮಾಡಿ. ಮತ್ತು ನಾನು ಹೇಳಿದ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸೊ ಇವತ್ತಿಗೆ ಇಷ್ಟೇ ಗೈಸ್, ಬಾಯ್, ಸಿಗೋಣ ನೆಕ್ಸ್ಟ್.